ಆಲ್ಟೋರ್ ಆಸ್ಪತ್ರೆ ವತಿಯಿಂದ ವಿಶ್ವ ಹೃದಯ ದಿನದ ಅಂಗವಾಗಿ ಕೆಆರ್ಪುರದಲ್ಲಿ ಮೆಗಾ ಕಾರ್ಡಿಯಾಕ್ ಕ್ಯಾಂಪ್ ಆಲ್ಟೋರ್ ಹಾರ್ಟ್ ಬೀಟ್ ವಾಕಥಾನ್ ಹಮ್ಮಿಕೊಳ್ಳಲಾಗಿತ್ತು. ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಲವೀನ್ ಗೌಡ ಮಾತನಾಡಿ, ಹೃದಯ ಸಂಬಂಧಿ ಕಾಯಿಲೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗುತ್ತಿದ್ದು, ಪ್ರತಿಯೊಬ್ಬರೂ ನಡೆಯುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ನಡೆಯುವುದರಿಂದ ಹೃದಯ ಸಂಬಂಧಿ ಕಾಯಿಲೆಗಳನ್ನು ದೂರ ಇಡಬಹುದು. ಆಸ್ಪತ್ರೆಯಲ್ಲಿ ಉಚಿತ ಪರೀಕ್ಷೆ ಮಾಡುತ್ತಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಆಲ್ಟೋರ್ ಆಸ್ಪತ್ರೆಯಲ್ಲಿ ಕಡಿಮೆ ಹಣದಲ್ಲಿ ಸೇವೆಗಳು ನೀಡುತ್ತಿದ್ದು, ಇದರ ಉಪಯೋಗ ಪಡೆದುಕೊಳ್ಳಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ವಿನಾಯಕ್ ಆಲೂರು, ಹರಿಣಿ ಉಪಸ್ಥಿತರಿದ್ದರು.
International World Cardiologist Day September twenty nine ಇತ್ತು. ಅದು ಪ್ರಯುಕ್ತವಾಗಿ ಆಲ್ಟೋರ್ ಹಾಸ್ಪಿಟಲ್ ಕಡೆಯಿಂದ ಅರೌಂಡ್ ಅಪ್ರಾಕ್ಸಿಮೇಟ್ಲಿ ಟ್ವೆಲ್ವ್ ಕಿಲೋಮೀಟರ್ಸ್ ಗೆ ವಾಕಥಾನ್ ಅಂತ ಒಂದು ಅಪ್ರಾಕ್ಸಿಮೇಟ್ಲಿ ಸೆವೆನ್ ಹಂಡ್ರೆಡ್ ಪೀಪಲ್ಸ್ ಎಲ್ಲ ಸೇರಿ ವಾಕಥಾನ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಒಂದು ಪ್ರೋಗ್ರಾಮ್ ನ ಆಯೋಜಿಸಿದ್ವಿ. ಅದು ಆಲ್ಮೋಸ್ಟ್ ಇಂಡಿಯಾಗೆ, I think it is record, six fifty ಏನೋ ಮುಂಚೆ ಆಯ್ತಂತೆ. We are able to take cross ಮಾಡಕ್ಕಾಯ್ತು eight hundred people ಜೊತೆಗೆ. ಇದನ್ನ ಚೆನ್ನಾಗಿ ಹೆಲ್ಪ್ ಮಾಡಿದಂತ ಪೊಲೀಸ್ ಸಿಬ್ಬಂದಿಗೆ, ಟ್ರಾಫಿಕ್ ಪೊಲೀಸ್, ನಮ್ ಕೆ ಆರ್ ಪುರಂ ಟ್ರಾಫಿಕ್ ಪೊಲೀಸಿಗೆ ಆಗಿರ್ಬೋದು, ರಾಮಮೂರ್ತಿ ಪೊಲೀಸ್ ಸ್ಟೇಷನ್ ಸಿಬ್ಬಂದಿ ವರ್ಗದವರಿಗೆ, ಕೆ ಆರ್ ಪುರಂ ಸಿವಿಲ್ ಪೊಲೀಸ್ ವರ್ಗದವರಿಗೆ ತುಂಬಾ ಧನ್ಯವಾದಗಳು. ಇಲ್ಲಿಗೆ ಬಂದಿರೋಂತ ಸೆಂಟ್ ಮೇರಿ ಸ್ಟೂಡೆಂಟ್ಸ್ ಆಗಿರ್ಬೋದು, ವಿವೇಕಾನಂದ ನರ್ಸಿಂಗ್ ಕಾಲೇಜ್ ಆಗಿರ್ಬೋದು, ಸೂರ್ಯ ನರ್ಸಿಂಗ್ ಕಾಲೇಜ್ ಆಗಿರ್ಬೋದು, ಅವರೆಲ್ಲ ಬಂದು ಸ್ವಯಂ ಪ್ರೇರಿತವಾಗಿ ನಮ್ ಜೊತೆ ಸೇರಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ಆ, ಸಹಾಯ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ನಿಮ್ಗೆ ಯಾರಿಗಾದ್ರೂ ಸಣ್ಣ ಪುಟ್ಟ ಚೆಸ್ಟ್ ಪೇನ್ ಬರ್ತಾ ಇದೆ, ಅಥವಾ ಬ- ಎಡ ಭಾಗದಲ್ಲಿ ನೋವು ಬರ್ತಾ ಇದೆ, ಅಥವಾ ಕತ್ತು ತನಕ ನೋವು ಆಗ್ತಾ ಇದೆ ಎದೆ ಭಾಗದಿಂದ, ಅಥವಾ ಹೊಕ್ಕಳದ ಹತ್ರ ನೋವು ಆಗ್ತಿದೆ, ಈ ತರ ಏನೇ ಇದ್ರು ಹತ್ರದಲ್ಲಿ ನೆಗ್ಲೆಕ್ಟ್ ಮಾಡ್ದಲೇನೆ ಹತ್ರದಲ್ಲಿ ಹೋಗಿ ಒಂದು screening test E C G ಅಂತ ಮಾಡ್ತಾರೆ. ಇ ಸಿ ಜಿನ ಮಾಡಿಸಿ. ಅದರಿಂದ ತುಂಬಾನೇ life saving that one particular test. ಇದನ್ನ ಯಾರು ಮರಿಬೇಡಿ. ಇದೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ನಾವು ಇದೊಂದು ಪ್ರೋಗ್ರಾಮ್ ನ ಹಮ್ಮಿಕೊಂಡಿರೋದು. ತುಂಬಾ thanks ಎಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ. ತುಂಬಾ thanks K R Puram ಅಲ್ಲಿ ಅಷ್ಟು ಜನತೆಗೆ ನಮ್ ಕಡೆಯಿಂದ ಒಂದು ಧನ್ಯವಾದಗಳು. Thanks, thank you. Start ಮಾಡ್ಬಿಡಿ.
ಹೃದಯ ಸಂಬಂಧಿ ಕಾಯಿಲೆಗಳು ತುಂಬಾ ಆಗಿರೋದ್ರಿಂದ ಇದು ಆ, ಪ್ರತಿಯೊಬ್ರು ವಾಕ್ ಮಾಡ್ಬೇಕು, ಇದರಿಂದ ಆರೋಗ್ಯ ತುಂಬಾ ಇಂಪ್ರೂವ್ ಆಗುತ್ತೆ, ಹೃದಯದ ಆರೋಗ್ಯ ಇಂಪ್ರೂವ್ ಆಗುತ್ತೆ ಅನ್ನೋ ತಿಳಿಸೋಕೋಸ್ಕರ ಹಮ್ಮಿಕೊಂಡಿರೋಂತ ಈ ಪ್ರೋಗ್ರಾಮು ಸಕ್ಸಸ್ಫುಲ್ ಆಗಿದೆ. ಆ, ಎಲ್ಲಾ ಸ್ಟೂಡೆಂಟ್ಸ್ಗಳು, ಎಲ್ಲ ಜಾಯ್ನ್ ಆಗಿರುವಂತ ಸ್ಟೂಡೆಂಟ್ಸ್ಗಳು, ಎಲ್ಲ ಸ್ಟಾಫು ಮತ್ತೆ ನಮ್ಮ ಸೇಂಟ್ ಮೇರೀಸ್ ಓನರ್ ಆಗಿರುವಂತ ಸರ್ ಎಲ್ಲರೂ ಬಂದು ಸಪೋರ್ಟ್ ಮಾಡಿದ್ದಾರೆ. ಸೊ ಇದೇ ತರ ಆ, ಇದು ಒಂದು ದಿವಸಕ್ಕೆ ಮಾತ್ರ ಅಲ್ಲ, ಪ್ರತಿ ದಿವಸನೂ ವಾಕನ್ನ ನಾವು ಪ್ರಮೋಟ್ ಮಾಡಬೇಕು. ಚೆನ್ನಾಗಿ ವಾಕ್ ಮಾಡಿದ್ರೆ ಹಾರ್ಟಿನ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ತಿಳಿಸೋಕೋಸ್ಕರ ಇದು ಮಾಡಿರೋದು. ಇದೇ ತರ ಮತ್ತೆ ಮತ್ತೆ ನಾವು ಪ್ರೋಗ್ರಾಮ್ಗಳನ್ನ ಹಮ್ಮಿಕೊಂತ ಇರ್ತೀವಿ. ಆ, ಮಾಧ್ಯಮದ ವರ್ಗದವರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ಇದನ್ನ ಎಲ್ಲರಿಗೂ ಮುಟ್ಟಿಸೋ ತರ ನೀವು.